ಅಗೌರವ ಆಗಬೇಕು ಅನ್ನುವಂಥದ್ರ ಬಗ್ಗೆ, ಆಗಬಾರದು ಅನ್ನುವಂಥದ್ರ ಬಗ್ಗೆ ನಮ್ದು ಯಾರ್ದು ಕೂಡ ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ನಿನ್ನೆ ರಾಜ್ಯಸಭಾ ಚುನಾವಣೆಗಳು ಮುಗಿದ ನಂತರ ಆದಂತ ಘಟನೆಗಳನ್ನ ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾಗಿರುವಂತದ್ದು ಅತ್ಯಂತ ಆತಂಕದ ಸಂಗತಿ ಇದು. ವಿಜಯೋತ್ಸವವನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಜಯೋತ್ಸವದ ಸಂದರ್ಭದಲ್ಲಿ ಘೋಷಣೆಗಳನ್ನ ಕೂಗಿದ್ದು ಅಂತಾದ್ರೆ ಇದಕ್ಕಿಂತ ದೊಡ್ಡ ಅಪರಾಧ ಇನ್ನೇನಾಗಬೇಕು? ಇದರಲ್ಲಿ ಯಾವುದೋ ರಾಜಕೀಯ ಪಾರ್ಟಿಗಳ ಮೇಲಾಟಗಳ ವಿಷಯ ಇಲ್ಲವೇ ಇಲ್ಲ. ಪಾಕಿಸ್ತಾನದ ಪರವಾದಂತ ಮಾನಸಿಕತೆ ಇರುವಂತ ವ್ಯಕ್ತಿಗಳು ಯಾರೇ ಆಗ್ಲಿ, ಅದು ವಿಧಾನಸೌಧದ ಒಳಗೆ ಇರ್ಬೋದು, ವಿಧಾನಸೌಧದ ಹೊರಗೆ ಇರ್ಬೋದು, ಆ ರೀತಿಯಾದಂತಹ ಮಾನಸಿಕತೆಗಳು ಇರುವಂತ ವ್ಯಕ್ತಿಗಳು ಯಾರಿದ್ರೂ ಕೂಡ ನಾವು ರಾಜಕೀಯ ಪಕ್ಷಗಳನ್ನ ಮೀರಿ ಇದನ್ನ ಖಂಡಿಸಬೇಕು, ಇದರ ಬಗ್ಗೆ ದೊಡ್ಡ ಪ್ರಮಾಣದ ಶಿಕ್ಷೆಗಳಾಗಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಹೇಳಬೇಕು. ಲೋಕಸಭಾ ಲೋಕಸಭಾ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಸಂಸದರ ಪಾಸನ್ನ ಇಟ್ಟುಕೊಂಡು ಒಳಗ್ ಬಂದಿದ್ದು ನಾವು ಅದನ್ನೇನು ಸಮರ್ಥಿಸ್ಕೊಳ್ತಾ ಇಲ್ಲ. ಯಾರು ಬಂದಿದ್ರು ಕೂಡ ತಪ್ಪೇ. ಆ ರೀತಿಯಾದಂತಹ ಘಟನೆಗಳು ಎಲ್ಲೂ ಕೂಡ ನಡಿಬಾರದು, ನಾವು ಅದನ್ನೇನು ಸಮರ್ಥಿಸ್ಕೊಳ್ತಾ ಇಲ್ಲ. ನಿನ್ನೆ ರಾಜ್ಯಸಭಾ ಫಲಿತಾಂಶ ಆದಂತ ಎರಡು ಮೂರು ನಿಮಿಷಗಳಲ್ಲಿ ವಿಜಯೋತ್ಸವವನ್ನ ಎಲ್ಲರೂ ಕೂಡ ಆಚರಿಸಬೇಕು, ಸಂತೋಷ ಅಂತ ಎಲ್ಲರಿಗೂ ಇದ್ದಿದ್ದೆ. ಸಂತೋಷದ ಸಂಭ್ರಮ ಪಾಕಿಸ್ತಾನಕ್ಕೆ ಅರ್ಪಣೆ ಅಲ್ಲ ಅಂತ. ಸಂತೋಷದ ಸಂಭ್ರಮ ಬೇರೆ ಬೇರೆ ಹಂತಗಳಲ್ಲಿ ನಡೀಲಿ, ಬೇರೆ ಯಾವ ರೂಪದಲ್ಲಾದರೂ ಕೂಡ ಸಂತೋಷಗಳು ನಡೀಲಿ. ಆದರೆ ಸಂತೋಷವನ್ನ ಮಾಡುವಂತ ವೇಗದಲ್ಲಿ ಪಾಕಿಸ್ತಾನದ ಪರವಾದಂತಹ ಘೋಷಣೆಗಳನ್ನ ಕೂಗಿದ್ದಾರೆ ಅಂತಾದ್ರೆ ಇದನ್ನ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸ್ವಲ್ಪ ಕೂತ್ಕೊಳ್ಳಿ.
ಹೇಗೆ ಸಹಿಸಿಕೊಳ್ಳಿಕ್ಕೆ
ಎಲ್ಲ
ಪದೇ ಪದೇ
ಸಾಧ್ಯ ಇದೆ?
ಎಲ್ಲ
ಪದೇ ಪದೇ
ಇದನ್ನ
ನಾನು ನಿಮಗೆ ಕೂತ್ಕೊಳ್ಳಿ ಇವ್ರೆ,
ಅವರು ಅದನ್ನ ನಿರೂಪಣೆ
ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನೀವು ಕೂತ್ಕೊಳ್ಳಿ. ಈಗ ಬಂದು ಲೇಟ್ ಬರ್ತೀರಿ, ಈಗದ್ದು ಮಾತು ನಿಮ್ಗೆ ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಏ ನೀರ್ ಕೊಡು.
ಅವ್ರ ಮಾತು ಈಗ ಮತ್ತೆ ಮಾತಾಡಿ ನೀವು, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಮತ್ತೆ ಮಾತಾಡಿ.
ಅಲ್ರಿ, ನೀವ್ ಯಾಕೆ ಅಲ್ರಿ ನೀವ್ ಯಾಕೆ ವಿರೋಧ ಮಾಡ್ತೀರಿ? ಯಾಕೆ ವಿರೋಧ ಮಾಡ್ತಾರೆ ಅವ್ರು?
ನೀವು ಮಾತಾಡ್ಲಿಕ್ಕೆ ಬಿಡದ ಅವ್ರು ಒಂದು ಒಳ್ಳೆ ಸಬ್ಜೆಕ್ಟ್ ಮಾತಾಡ್ತಾರೆ.
ಹೇಳುವಾಗ ಹೇಳಿ ಅವರು.
ಆಯ್ತು, ನೀವು ಮತ್ತೆ ಸತ್ಯ ಹೇಳಿ, ವಿಚಾರಣೆ ಅಂತ ಹೇಳಿ. ಅವ್ರು ಸುಳ್ಳು ಹೇಳ್ತಾರೆ, ನೀವು ಸತ್ಯ ಹೇಳಿ. ನೆಕ್ಸ್ಟಿಗೆ ನಾನು ಮಾತಾಡ್ಲಿಕ್ಕೆ ಕೊಡ್ತೇನೆ, ಅವಕಾಶ ಕೊಡ್ತೇನೆ ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ, ಫಲಿತಾಂಶ ಇದು ಆರು ಆರು ಕಾಲಿನ ಹೊತ್ತಿಗೆ ಫಲಿತಾಂಶಗಳು ಬಂದಾಗ ಮಾಧ್ಯಮದ ಮಿತ್ರರು ನನಗೆ ಇದರ
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.